ಮುಂದಿನ 14 ದಿನಗಳ ತನಕ ಇನಿಯ ವರ್ತನೆ ಸಹಿಸಲಾರದಷ್ಟು ಘೋರವಾಗಲಿದೆ ಎಂಬುದು ಮಾತ್ರ ಅದೇಕೋ ಗುಣಶಾರಿಯ ಒಳಮನಸ್ಸಿಗೆ ಪದೇ ಪದೇ ಅನ್ನಿಸ್ತಾ ಇತ್ತು. ಒಮ್ಮೊಮ್ಮೆ ಇನಿ ಮಲಗಿದ ಕೋಣೆಯಿಂದ ತುಂಬಾ ವಯಸ್ಸಾದ ಹೆಂಗಸೊಂದು ಆಯಾಸಗೊಂಡು ಮುಲುಗಿದಂತೆ, ಕೆಲವೊಮ್ಮೆ ಹೂಂಕರಿಸಿದಂತೆ, ಯಾವುದೋ ಯಾತನೆಯನ್ನ ನೆನಪಿಸಿಕೊಂಡು ದುಃಖಿಸಿದಂತೆ, ಸುಸ್ತು ತಡೆಯಲಾಗದೆ ಆಕಳಿಸಿದಂತೆ ಶಬ್ದಗಳು ಕೇಳಿಬರುತ್ತಿದ್ದವು. ದಡಬಡಿಸಿ ಹೋಗಿ ನೋಡಿದ್ರೆ ಇನಿ ತನ್ನ ಪಾಡಿಗೆ ತಾನು ಆಡುತ್ತಾ ಮಲಗಿರ್ತಾ ಇದ್ಲು. ಅಮ್ಮನೆಡೆಗೆ ಪ್ರಶ್ನೆಯ ಕಣ್ಣುಗಳಲ್ಲಿ ನೋಡಿ ಕಿಲಕ್ಕಿಲನೆ ನಕ್ಕು ಬಿಡ್ತಾ ಇದ್ಲು. ಅವಳೀಗ ಮೊದಲಿನಂತೆ ತನ್ನನ್ನು ಸ್ನಾನದ ಮನೆಗೆ ಬಿಟ್ಕೊಳ್ತಾ ಇಲ್ಲ ಎಂಬುದು ಕೂಡ ಗುಣಶಾರಿಯ ಆಘಾತಕ್ಕೆ ಕಾರಣವಾಗಿತ್ತು. ಹುಟ್ಟಿದ ದಿನದಿಂದಲೇ ತೊಡೆಯ ಮೇಲೆ ಬೋರಲು ಹಾಕಿಕೊಂಡು ನೀರೆರೆದು ಬೆಳೆಸಿದ ಕೂಸು ಅದು. ಇವತ್ತು ಸ್ನಾನದ ಮನೆಯ ಸಮೀಪಕ್ಕೆ ಹೋದರೆ ಸಾಕು, ಸಿರ್ರನೆ ಸಿಡುಕಿ ಬಾಗಿಲನ್ನ ಎಳೆದುಕೊಳ್ಳುತ್ತೆ. ನೀ ಹಿಂಗೆಲ್ಲ ನೋಡಕ್ ಬರಬೇಡ, ನನ್ನ ಮೈಯಾಗ ಏನೇನೋ ಆಗ್ಯದ, ಮೊದ್ಲಿನಂಗೆ ಇಲ್ಲ ನಾನು ಅಂತ ನೇರವಾಗಿ ಮುಖಕ್ಕೆ ಹೇಳಿಯೇ ಬಿಟ್ಟಿದ್ದಳು ಇನಿ. ಗುಣಶಾರಿಗೆ ಆತಂಕವಾದದ್ದೇ ಅದು. ಇನಿಯ ದೇಹ ಮೊದಲಿನ ಹಾಗಿಲ್ಲ ಎಂಬುದು ಅವಳ ಅರಿವಿಗೂ ಬಂದಿತ್ತು. ಅವಳ ತಲೆಗೂದಲು ಆ ವಯಸ್ಸಿನ ಯಾವ ಮಗುವಿಗೂ ಬೆಳೆಯದಷ್ಟು ನೀಳವಾಗಿ ದಟ್ಟವಾಗಿ ಬೆಳೆದುಬಿಟ್ಟಿದ್ವು. ಹುಬ್ಬು ದಟ್ಟವಾಗಿದ್ದವು. ಕಣ್ಣ ರೆಪ್ಪೆ ಹಾವಿನ ಹೆಡೆಯಂತೆ ವಿಚಿತ್ರ ಆಕಾರದಲ್ಲಿ ಡೊಂಕು ತಿರುಗಿದ್ದವು. ಎಲ್ಲಕ್ಕಿಂತ ವಿಚಿತ್ರವೆಂದರೆ ಇನಿಯ ಬೆನ್ನಿನ ಉದ್ದಕ್ಕೂ ಸರಿಯಾಗಿ ಬೆನ್ನ ಮೂಳೆಯ ಮೇಲೆ ಸರ್ಪದ ಆಕೃತಿಯ ಜಡೆಯಂತಹುದ್ದೊಂದು ಕೂದಲ ಸಾಲು ಬೆಳೆದು ನಿಂತಿತ್ತು. ಅಕಸ್ಮಾತ್ ಗುಣಶಾರಿ ಏನಾದರೂ ಬಚ್ಚಲಿನಲ್ಲಿ ಇನಿಯನ್ನ ನಗ್ನ ಸ್ಥಿತಿಯಲ್ಲಿ ನೋಡಿದ್ದೇ ಆದರೆ ಅದು ತಾನು ಹೆತ್ತ ಮಗು ಎಂಬುದನ್ನೇ ಮರೆತು ಕಿಟಾರನೆ ಕಿರುಚಿಕೊಂಡು ಈಚೆಗೆ ಬಂದು ಬಿಡಬೇಕಾಗ್ತಾ ಇತ್ತು. ಅಷ್ಟು ವಿಕಾರಗೊಂಡಿತ್ತು ಇನಿಯ ಒಳದೇಹ. ತೊಡೆಯ ಚರ್ಮ ಸಾಕ್ಷಾತ್ತು ಹಾವಿನ ಚರ್ಮದಂತೆ ಪರಪರೆಯಾಗಿ ಬಿಟ್ಟಿತ್ತು. ಹೊಕ್ಕಳು ಹಾವಿನ ಹೆಡೆಯ ಆಕಾರಕ್ಕೆ ತಿರುಗಿಕೊಂಡಿತ್ತು. ಸ್ತನಗಳು ವಿಕಾರವಾಗಿ ಊದಿಕೊಂಡಿದ್ದವು. ಅದೊಂದು ಮನುಷ್ಯ ಸಂತಾನವೆಂದೇ ಅನ್ನಿಸ್ತಾ ಇರಲಿಲ್ಲ. ಇದೆಲ್ಲವನ್ನು ಮೀರಿಸಿದ ರೀತಿಯಲ್ಲಿ ಇನಿಯ ಬಾಯೊಳಗೆ ದವಡೆ ಹಲ್ಲಿನ ಪಕ್ಕದಲ್ಲಿ ಮಣ್ಣಿನ ಬಣ್ಣದ ಚಿಕ್ಕ ಚೀಲವೊಂದು ಬೆಳೆದುಕೊಂಡು ಅದರಲ್ಲಿ ತಿಳಿನೀಲಿಯಾದ ದ್ರವವೊಂದು ಜಮೆಯಾಗ್ತಾ ಇತ್ತು. ಈಗೀಗ ಇನಿ ಮೊದಲಿಗಿಂತ ಹೆಚ್ಚು ಉತ್ಸಾಹದಿಂದ ಊಟ ಮಾಡ್ತಾ ಇದ್ಲು. ಆಸೆಯಿಂದ ಹಾಲು ಕುಡಿತಾ ಇದ್ಲು. ಆದರೆ ಕುಡಿದ 10 ನಿಮಿಷಗಳಿಗೆ ಅದೆಲ್ಲವೂ ವಾಂತಿಯಾಗ್ಬಿಡ್ತಾ ಇತ್ತು. ಎಷ್ಟೋ ವರ್ಷಗಳಿಂದ ಜೀರ್ಣವಾಗದೆ ಉಳಿದ ಒಡವೊಡಕು ಹಾಲೇನೋ ಎಂಬಂತೆ ನೀಲಿ ನೀಲಿ ವಾಂತಿ. ಗುಣಶಾರಿ ಎಲ್ಲಿದ್ದರೂ ಓಡಿ ಬಂದು ಅದೆಲ್ಲವನ್ನು ತೊಳೆದು ಒರೆಸಿ ಹಾಕುತ್ತಾ ಇದ್ರೆ ಇನಿ ಮಾತ್ರ ಚಿದ್ವಿಲಾಸದ ನಗೆ ಬೀರುತ್ತಾ ನಿಂತಿರುತ್ತಿದ್ದಳು. ಅವಳಿಗೆ ಗೊತ್ತು, ತಾನು ಕಕ್ಕುತ್ತಿರುವ ಹಾಲಾಹಲಕ್ಕೆ ಯಾವುದೇ ಪ್ರಾಣಿ ಬಾಯಿ ಹಚ್ಚಿದರೂ ಅದು ಮಾರನೆಯ ದಿನದ ಹೊತ್ತಿಗೆ ಬೇಲಿಯಲ್ಲಿ ಸತ್ತು ಮಲಗುತ್ತೆ. ಮನೆಯ ನಾಯಿ ಹಾಗೆ ಸತ್ತ ಮೇಲೆ ಗುಣಶಾರಿ ಇನಿಯ ಹಾಲಾಹಲವನ್ನ ಅರೆ ಕ್ಷಣಕ್ಕೂ ತಡಮಾಡದೆ ತೊಳೆದು ಒರೆಸ್ಬಿಡ್ತಾಳೆ. ಅಂತೆಯೇ ಕೆಲವೊಮ್ಮೆ ಇನಿ ಅತ್ಯಂತ ಪಾಂಗಿತವಾಗಿ ದೊಡ್ಡ ಗಂಡಸರಂತೆ ಕುಳಿತು ಮಾಡಿಟ್ಟ ಅಡುಗೆಯನ್ನೆಲ್ಲ ಕೇಳಿ ಕೇಳಿ ಹಾಕಿಸ್ಕೊಂಡು ತಿನ್ನುತ್ತಾಳೆ. ಗಂಟೆಗಟ್ಟಲೆ ಊಟ ಮಾಡುತ್ತಾಳೆ. ಕೆಲವೊಮ್ಮೆ ಕುಳಿತಲ್ಲೇ ನಿದ್ದೆ ಮಾಡಿಬಿಡ್ತಾಳೆ. ಅವಳ ಮಾತಿಗಿಂತ ಮೌನ ಭಯಾನಕ. ಅಪರೂಪಕ್ಕೊಮ್ಮೆ ವಿಲಕ್ಷಣವಾದ ಸದ್ದು ಹೊರಡಿಸೋದನ್ನ ಬಿಟ್ಟರೆ ಕೆಲವೊಮ್ಮೆ ಗಂಟೆಗಟ್ಟಲೆ ಮೌನಿಯಾಗ್ಬಿಡ್ತಾಳೆ. ಗುಣಶಾರಿಗೆ ನಿಜಕ್ಕೂ ಹೆದರಿಕೆ ಆಗೋದೇ ಆಗ. ಅಂತಹ ಎಲ್ಲ ಹೆದರಿಕೆಗಳನ್ನು ಮೀರಿ ಶ್ರೀರಹುಣಸಿಯಿಂದ ಗಾವುದದ ಆಚೆಗಿನ ಮಾವಿನ ತೋಪಿನಲ್ಲಿ ಪದ್ಮಾಸನ ಹಾಕಿ ಕುಳಿತು ಬಿಟ್ಟವಳು ಅಂದ್ರೆ ಒಬ್ಬ ನಿಹಾರಿಕಾ ಮಾತ್ರ. ಅವಳು ಭಯ, ದಿಗಿಲು, ಆತಂಕ, ಬೇಸರ, ದುಃಖ ಎಲ್ಲವನ್ನೂ ಮೀರಿದ ಸ್ಥಿತಿಯಲ್ಲಿ ಇದ್ದುಬಿಟ್ಟಿದ್ಲು. ಉತ್ತರ ಕಾಪಾಲಿಕರ ಹುಡುಗ ಫಾಲನೇತ್ರ ಸತ್ತು ಹೋದ ಮೇಲಂತೂ ಅವಳಿಗೆ ಸರ್ಪಯುದ್ಧದ ಸಮಸ್ತ ದಿಕ್ಕುಗಳಲ್ಲೂ ಸಾವೇ ಸಾವು ಎದ್ದು ನಿಂತಂತೆ ಭಾಸವಾಗ್ತಾ ಇತ್ತು. ಈ ಹೊತ್ತಿನಲ್ಲಿ ಹಿರಿಯರಾದ ಶೇಷಸುಬ್ಬಾಶಾಸ್ತ್ರಿಗಳು ಜೀವಂತವಾಗಿರಬೇಕಿತ್ತು. ಅವರದ್ದು ಸಾತ್ವಿಕ ಕ್ಷೇತ್ರದಲ್ಲಿ ಪಳಗಿದ ತೇಜಸ್ಸು. ಸಾವಿಗೆ ಯಾವತ್ತೂ ಹೆದರಿದವರಲ್ಲ. ಅವರಲ್ಲಿ ಪಳಗಿ ಬೆಳೆದವಳು ತಾನು. ಸಾವಿಗೆ ತಾನೂ ಹೆದರಿದವಳಲ್ಲ. ಆದರೆ ಒಂದು ಸರ್ಪಕ್ಕೆ, ಯಕ್ಕಶ್ಚಿತ್ ಒಂದು ಸರೀಸೃಪಕ್ಕೆ ತನ್ನ ಅಗ್ನಿನಾಥನಂತಹ ಅಘೋರ ಪುರುಷ ಬಲಿಯಾಗಬೇಕೆ? ಚಿದ್ರಿಯ ಒಬ್ಬ ನಿರ್ದಯಿ ಮಾಟಗಾತಿಯ ಕ್ಷುದ್ರ ತಂತ್ರಗಳು ಈ ಪರಿ ಫಲಿಸಬೇಕೆ? ಸಾವು ಯಾವ ಮೂಲೆಯಿಂದ ಎದ್ದು ಬರಲಿದೆ ಎಂಬುದು ಕೂಡ ಅರಿವಿಗೆ ಬಾರದಷ್ಟು ವ್ಯಾಪಕವಾಗಿ ತನ್ನ ಜಾಲ ಹರಡಿದ್ದಾಳೆ ತೇಜಮ್ಮ. ಅಲ್ಲಿ ಬೆಂಗಳೂರಿನ ಮನೆಯ ಹುತ್ತದ ಮುಂದೆ ಸಮಧನಿ ಎಂಬ ಆ ಒಂಟಿ ಗಂಡಿನ ಸರ್ಪಕುರೂಪಿ ಪಹರೆಗೆ ಕುಳಿತಿದ್ದಾಳೆ. ಇಲ್ಲಿ ಶ್ರೀರಹುಣಸಿಯ ಮನೆಯಲ್ಲಿ ಸಾಕ್ಷಾತ್ತು ಕಾಳ ಸರ್ಪವೇ ಮಗುವಾಗಿ ಹುಟ್ಟಿಕೊಂಡಿದೆ. ನಿಜಕ್ಕೂ ಅಮಾಯಕಳಾದ ಗುಣಶಾರಿಗೆ ತನಗೇ ಗೊತ್ತಿಲ್ಲದಂತೆ ಸರ್ಪಯಜ್ಞದಲ್ಲಿ ಭಾಗವಹಿಸಬೇಕಾದಂತಹ ಅನಿವಾರ್ಯತೆ. ಅವಳ ಗಂಡ ಅದೆಲ್ಲ ಶಕ್ತಿಯ ಸಂಗ್ರಹದ ನಂತರವೂ ನಿಸ್ಸಹಾಯಕನಾಗಿ ಬೆಟ್ಟ ಹತ್ತಿ ಕುಳಿತುಬಿಟ್ಟಿದ್ದಾನೆ. ತಾನಿಲ್ಲಿ ಮಾವಿನ ತೋಟದಲ್ಲಿ ಸದಾ ಒಂಟಿ. ತುಂಬಾ ನಂಬಿಕೆಯಿಂದ ಇನಿಯ ಮನೆಗೆ ಕಳುಹಿಸಿಕೊಟ್ಟಿದ್ದ ಫಾಲನೇತ್ರ ಕ್ಷಣಿಕಕ್ಕೆ ಮನಸೋತು ಹತನಾಗಿ ಹೋದ. ಅಗ್ನಿನಾಥ ಯಾವ ಕಂದರದ ತಿರುವಿನಲ್ಲಿ ಯಾವ ಪಡಿಪಾಟಲು ಅನುಭವಿಸ್ತಾ ಇದ್ದಾನೋ, ತೇಜಮ್ಮನ ಪ್ರಹಾರ ಯಾವ ಮೂಲೆಯಿಂದ ಮುಗಿಬಿದ್ದು ಅಪ್ಪಳಿಸಲಿದೆಯೋ, ಗೌರಿ ವಿಹಾರದ ಸಮಸ್ತ ಅಘೋರಿಗಳೇ ಎದ್ದು ಬಂದು ಯುದ್ಧಕ್ಕೆ ನಿಂತರೂ ಸರ್ಪ ಸಂಕುಲದ ವಿರುದ್ಧ ಆರಂಭವಾಗಿರುವ ಈ ಕದನದಲ್ಲಿ ತಮಗೆ ಜಯ ಲಭಿಸಲಾರದೇನೋ ಅನ್ನಿಸ್ತಾ ಇತ್ತು.
ದಿನ ಉರುಳಿದಂತೆಲ್ಲ ನಿಹಾರಿಕಾಳ ಆಸೆಗಳು ಮಂಕಾಗ್ತಾ ಇದ್ವು. ಆದರೂ ಕ್ಷುದ್ರ ಲೋಕವನ್ನ ಆಳಾಂತರಾಳದ ಸಮೇತ ಬಲ್ಲ ಹೆಣ್ಣು ಅವಳು. ಅಷ್ಟು ಬೇಗನೆ ಯುದ್ಧ ಆರಂಭವಾಗುವುದಕ್ಕೆ ಮೊದಲೇ ಅಸ್ತ್ರ ಕೆಳಗಿಡುವ ಹೇಡಿಯಲ್ಲ. ಸೋತು ಧರಾಶಾಹಿಯಾಗಿ ಪ್ರಾಣ ಬಿಡುವ ಕಡೆಯ ನಿಮಿಷದಲ್ಲೂ ಶತ್ರುವಿನ ಒಂದೇ ಒಂದು ಸ್ವಪ್ನಕ್ಕೆ ಈಟಿ ಎಸೆದು ಫಳ್ಳನೆ ಗಾಜು ಒಡೆದು ಬಿಡಬಲ್ಲ ಕ್ಷಾತ್ರ ತನಗಿದೆ. ಇದು ಕೊನೆಯದ್ದೇ ಆದರೂ ಈ ಯುದ್ಧವನ್ನ ಬರಿಗೈಲಿ ಸೋತು ಮಣ್ಣುಗೂಡಬಾರದು ಎಂಬುದಾಗಿ ನಿರ್ಧರಿಸಿದ್ದಾಳೆ. ಮುಂಬರುವ ದಿನಗಳಲ್ಲಿ ಮಾಂತ್ರಿಕ ಲೋಕ ಏನನ್ನ ಮರೆತರೂ ಅಘೋರ ಪುರುಷ ಅಗ್ನಿನಾಥ ಕಡೇ ತನಕ ಯುದ್ಧವನ್ನ ಕಾದಿದ ರೀತಿ ಮರೆಯಬಾರದು. ಅವನಿಗಾಗಿ ಅಂತಹದ್ದೊಂದು ಶಕ್ತಿಯನ್ನ ತಾನು ಸಂತರಿಸಿಕೊಳ್ಳಬೇಕು. ಆ ಹಠದಿಂದಲೇ ಮಾವಿನ ತೋಪಿನ ಒಳಗೆ ಪದ್ಮಾಸನ ಹಾಕಿ ಕುಳಿತು ಬಿಟ್ಟಿದ್ದಾಳೆ ನಿಹಾರಿಕಾ. ಅವಳ ಕಾವಲಿಗೆ ಸರ್ಪಕ್ಕಿಂತ ಸ್ಥಿರವಾಗಿ ಕುಳಿತಿದ್ದ ಬಾಬಾ ಇಸ್ಮಾಯಿಲ್. ಅವನ ಹಸಿರು ಕಣ್ಣುಗಳಲ್ಲಿ ಆತಂಕ ಬೆರೆತ ಎಚ್ಚರವೊಂದು ಸ್ಥಾಯಿಯಾಗಿ ನೆಲೆಗೊಂಡಿತ್ತು. ತೋಪಿನೊಳಗೆ ಉದುರಿದ ಒಣ ಎಲೆಗಳನ್ನ ತುಳಿದುಕೊಂಡು ಓಡಾಡಿದ್ರೆ ಎಲ್ಲಿ ನಿಹಾರಿಕಾಳ ಏಕಾಗ್ರತೆಗೆ ಭಂಗ ಉಂಟಾಗುತ್ತದೋ ಎಂಬ ಎಚ್ಚರಿಕೆಯಿಂದ ಓಡಾಡ್ತಾ ಇದ್ದ. ಅಲ್ಲಿಗೆ ಬಂದು ಗುಡಾರ ಹಾಕಿದ ದಿನದಿಂದ ನಿಹಾರಿಕಾಳು ಕೇಳಿ ಕೇಳಿದ ಮೂಲಿಕೆಗಳನ್ನೆಲ್ಲ ತಂದು ಗುಡ್ಡೆ ಹಾಕಿದ್ದ. ಅವನ ವರ್ತನೆಯಲ್ಲಿ ಒಂದು ಲಯವಿತ್ತು, ಶಿಸ್ತಿತ್ತು. ಎಲ್ಲಕ್ಕಿಂತ ಮಿಗಿಲಾಗಿ ಇದು ನಿಹಾರಿಕಾಳ ಪರವಾಗಿ ತಾನು ಮಾಡುತ್ತಿರುವ ಕಟ್ಟ ಕಡೆಯ ಯುದ್ಧ ಮತ್ತು ಈ ಯುದ್ಧದ ಆರಂಭವಾಗುವುದೇ ತನ್ನ ಅತಿ ದಾರುಣ ಹತ್ಯೆಯೊಂದಿಗೆ ಎಂಬುದು ಆ ಹಸಿರು ಕಣ್ಣಿನ ಫಕೀರನಿಗೆ ಯಾವತ್ತೋ ಮನವರಿಕೆಯಾಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಮಾಟಗಾತಿ ಚಲಿಸುತ್ತಿರುವುದು ಮೈಲುಗಳ ಗಾವುದಗಳ ವೇಗದ ಲೆಕ್ಕದಲ್ಲಲ್ಲ. ಅವಳೀಗ ತನ್ನ ಸಮಸ್ತ ಶಕ್ತಿಯನ್ನು ಬಳಸಿಕೊಂಡು ಮನೋವೇಗದಲ್ಲಿ ಚಲಿಸುತ್ತಿದ್ದಾಳೆ. ಕುಳಿತಲ್ಲಿ ಕೂರಲಾಗುತ್ತಿಲ್ಲ. ಯಾರೋ ಪಿಸು ಮಾತಾಡಿದಂತಾಗುತ್ತದೆ. ತೇಕುತ್ತಾ ದಬದಬನೆ ಓಡಿ ಬಂದಂತಾಗುತ್ತದೆ. ತಾನು ಕಂಡ ಮಹಾನ್ ಮಾಂತ್ರಿಕ ಪ್ರಪಂಚದಲ್ಲಿ ಈ ಸಣ್ಣ ಪುಟ್ಟ ಪ್ರೇತಾತ್ಮಗಳ ಇಂತಹ ಕಿರುಕುಳವೆಂಬುದು ಯಾವ ಮೂಲೆಗೂ ಅಲ್ಲ. ಒಂದು ಸಲ ತಿರುಗಿ ನಿಂತು ತಾನು ಅಬ್ಬರಿಸಿದರೆ ಮುಗಿದೇ ಹೋಯಿತು. ಬೆನ್ನತ್ತಿದ ಪ್ರೇತಾತ್ಮಗಳೆಲ್ಲ ದಿಕ್ಕು ತಪ್ಪಿದ ಮಕ್ಕಳಂತೆ ಚೆಲ್ಲಾಪಿಲ್ಲಿಯಾಗಿ ಹಿಂದಕ್ಕೆ ಓಡಿ ಅಗ್ನಿನಾಥನ ಕೊರಳಿಗೆ ಬೀಳುತ್ತವೆ. ಆ ತಾಕತ್ತು ಇವತ್ತಿಗೂ ತನ್ನಲ್ಲಿದೆ. ಆದರೆ ತನಗಿಂತ ವೇಗದಿಂದ ಬೆನ್ನತ್ತಿ ಬಂದ ಅಗ್ನಿನಾಥನೇ ಮಂತ್ರದಂಡ ಹಿರಿದು ಕಣ್ಣೆದುರಿಗೆ ಕಾಲೂರಿ ಕದನಕ್ಕೆ ನಿಂತು ಬಿಟ್ರೆ, ಈ ಬಾರಿ ಅವನನ್ನ ತಾನು ಏಕಾಂಗಿಯಾಗಿ ಒಂದು ಕ್ಷಣಕ್ಕೂ ಎದುರಿಸಲಾರಳು ಎಂಬುದು ಚಿದ್ರಿಯ ಮಾಟಗಾತಿ ತೇಜಮ್ಮನಿಗೆ ತುಂಬಾ ಚೆನ್ನಾಗಿ ಗೊತ್ತು. ಶ್ರೀರಹುಣಸಿಯ ಜೋಗೈರ ಗುಡ್ಡದ ನೆತ್ತಿಯ ಮೇಲೆ ಆಕಳಿಸಿ ನಿಂತ ಇನಿಯ ಬಾಯೊಳಕ್ಕೆ ಸ್ವಾತಿ ಮಳೆಯ ಮೊದಲ ಹನಿ ಬೀಳಬೇಕು. ಅದು ಬೀಳೋದ್ರೊಳಗಾಗಿ ತಾನು ಅಗ್ನಿನಾಥನ ಕೈಗೆ ಸಿಕ್ಕು ಬಿದ್ದರೆ ಅಲ್ಲಿಗೆ ಯುದ್ಧ ಮುಗಿದಂತೆಯೇ. ಒಂದೇ ಒಂದು ಬೀಸಿನ ಹೊಡೆತದಲ್ಲಿ ತನ್ನನ್ನ ಮುಗಿಸಿಬಿಡ್ತಾನೆ ಅಗ್ನಿನಾಥ.
ತನ್ನ ಪಾಲಿಗೆ ಇದು ಕಟ್ಟ ಕಡೆಯ ಓಟ, ಬದುಕಿನ ಕೊನೆಯ ಪ್ರಸ್ಥಾನ. ತಾನು ವಾಮಾಚಾರದ ಲೋಕಕ್ಕೆ ಬರಿಗೈಲಿ ಬಂದವಳೇ ಇರಬಹುದು, ಆದರೆ ಯಕ್ಕಶ್ಚಿತ್ ಒಬ್ಬ ಅಘೋರ ಪುರುಷನ ಕೈಗೆ ಸಿಕ್ಕು ಸಾಯಬಹುದಾದಷ್ಟು ಬಲಹೀನಳೇನಲ್ಲ. ಪ್ರತಿ ಬಾರಿ ತಾನು ವಾಮ ಶಿಖರದ ಕೊನೆಯ ಗೋಪುರವನ್ನ ಏರ ಬಯಸಿದಾಗಲೂ ಈ ಅಗ್ನಿನಾಥ ತನ್ನ ಎಲ್ಲ ಪ್ರಯತ್ನಗಳನ್ನು ಹುಸಿಗೊಳಿಸಿ ಅಧಃಪಾತಾಳಕ್ಕೆ ಎಳೆದುಬಿಟ್ಟಿದ್ದಾನೆ. ಈ ಬಾರಿ ಹಾಗಾಗಕೂಡದು. ಪ್ರತಿ ಹೆಜ್ಜೆಗೂ ತನಗೆ ತಾನೇ ಅದನ್ನ ಹೇಳ್ಕೊಳ್ತಾ ಇದ್ಲು ತೇಜಮ್ಮ. ಅವಳ ತುಟಿಗಳು ಯಾವುದೋ ಮಂತ್ರಗಳನ್ನ ಮಣಮಣಿಸ್ತಾ ಇದ್ವು. ಅವಳ ಮುದಿ ಬಿದ್ದ ದೇಹ ಕೂಡ ಆ ಛಲದಿಂದಾಗಿ ಹುರಿಗೊಂಡಂತಾಗ್ಬಿಟ್ಟಿತ್ತು. ದಾರಿಯಲ್ಲಿ ಇದಿರಾದ ಹಳ್ಳಿಗಳನ್ನೆಲ್ಲ ತಪ್ಪಿಸಿ ಕಾಡು, ನದಿ, ನದಾದಿ, ನಿರ್ಜನ ಹೊಲ ಮತ್ತು ಬಯಲುಗಳ ಮುಖಾಂತರವೇ ಅವಳು ದಕ್ಷಿಣದ ಕಡೆಗೆ ದೌಡು ತೆಗೆಯುತ್ತಿದ್ದಳು. ಅವಳಿಗೀಗ ಹಸಿವು, ನಿದ್ರೆ, ನೀರಡಿಕೆಗಳ ಖಬರೇ ಇಲ್ಲ. ದೇಹ ಸೌಖ್ಯದ ಮಾತನ್ನು ತನ್ನ 14ನೇ ವಯಸ್ಸಿನಲ್ಲೇ ಮರೆತು ನಗ್ನ ಸನ್ಯಾಸಿಯೊಂದಿಗೆ ಗುಡ್ಡ ಹತ್ತಿದ ಸಾಧಕಿ ತೇಜಮ್ಮ. ಅವಳಿಗೆ ಅಘೋರ ಶಿಬಿರಗಳ ಯಾತನಾದಾಯಕ ಉಪವಾಸವೂ ಗೊತ್ತು, ವಾಮ ಪ್ರಪಂಚದ ರಕ್ತಾಹಾರ ಭಕ್ಷಣೆಯೂ ಗೊತ್ತು. ತನ್ನ ಕೈಯಲ್ಲಿ ಇನ್ನೊಂದಿಷ್ಟು ಶಕ್ತಿಯುತವಾದ ತಂತ್ರಗಳೇ ಇದ್ದಿದ್ದಾದರೆ ಅವಳು ಹೀಗೆ ತತ್ತರಿಸಿದ ಪ್ರಾಣಿಯಂತೆ ದಕ್ಷಿಣದ ಕಡೆಗೆ ದೌಡು ತೆಗೆಯುತ್ತಲೇ ಇರಲಿಲ್ಲ. ಕಾತ್ಯಾಯಿನಿಯನ್ನ ಮುಗಿಸಿ ಹಾಕಿದ ಹಿಮಕಂದರದಲ್ಲೇ ಈ ಅಗ್ನಿನಾಥನನ್ನು ಎದುರಿಸಿ ನಿಂತು ಬಿಡ್ತಾ ಇದ್ಲು. ಆದರೆ ಅವಳೀಗ ನಿಸ್ಸಹಾಯಕಿ ಮತ್ತು ಆ ನಿಸ್ಸಹಾಯಕತೆಯೇ ಅವಳನ್ನ ಓಡುವಂತೆ ಮಾಡುತ್ತಿದೆ. ಶಕ್ತಿ ಸಂತರಿಸಿಕೊಳ್ಳುವ ಆಸೆಯಿಂದ ತೇಜಮ್ಮನ ಪಾದಗಳು ಹಿಮಕಂದರವಿಳಿದು ಸಮತಲ ತಲುಪುವ ಹೊತ್ತಿಗಾಗಲೇ ಒಡೆದು ಛಿದ್ರಗೊಂಡು ನೆತ್ತರು ಸುರಿತಾ ಇದ್ವು. ಎಲ್ಲಿ ಕಾಲಿಟ್ಟರೂ ಅವಳದ್ದೊಂದು ರಕ್ತ ಹೆಜ್ಜೆ ಮೂಡುತ್ತಿತ್ತು. ಮುಖದಲ್ಲಿ ಆಯಾಸವೆಂಬುದು ಪ್ರವಾಹದಂತೆ ತುಯ್ದಾಡುತ್ತಿತ್ತು. ಕಣ್ಣುಗಳು ತಂತಾನೆ ಮುಚ್ಚಿಕೊಂಡು ಹೋಗ್ತಾ ಇದ್ವು. ಉಸಿರು ಎದೆಯ ತಿತ್ತಿಗಳಲ್ಲಿ ಸುಳಿ ಗಾಳಿಯಂತೆ ಏರಿಳಿತಾ ಇತ್ತು. ಕಿವಿಗಳಲ್ಲಿ ಸಮುದ್ರದ ಹೋರಿನಂತಹ ಮೊರೆತ. ಕೆಲವೊಮ್ಮೆ ಅವಳ ತುಟಿಯಿಂದ ಸಣ್ಣಗೆ ನೆತ್ತರು ಜರುಗ್ತಾ ಇತ್ತು. ಕಣ್ಣಿಗೆ ಕತ್ತಲೆ ಕಟ್ಟಿದಂತಾಗ್ತಾ ಇತ್ತು. ಆದರೂ ತೇಜಮ್ಮ ಆಸೆಯಿಂದ ಹೆಜ್ಜೆ ಕಿತ್ತಿಡುತ್ತಿದ್ದಳು ಶೀರ ಹುಣಸಿಯ ಗಮ್ಯದ ಕಡೆಗೆ. ಆದರೆ ಅಗ್ನಿನಾಥನ ನಡಿಗೆಯಲ್ಲಿ ಅದ್ಯಾವುದೂ ಇರಲಿಲ್ಲ. ಅವನದ್ದು ಪಳಗಿದ ಬೇಟೆಗಾರನ ಹೆಜ್ಜೆ. ಗಾವುದ ಗಾವುದ ದೂರವಿದ್ದರೂ ಮಾಟಗಾತಿಯ ಪ್ರತಿ ಚಲನವಲನವೂ ಅವನ ಒಳಗಣ್ಣಿಗೆ ಅತ್ಯಂತ ಸ್ಪಷ್ಟ ಗೋಚರ. ಹಾಗಾಗಿಯೇ ಅವನಲ್ಲಿ ಅವಸರವಿಲ್ಲ. ಅದು 14 ದಿನಗಳ ಸುದೀರ್ಘ ಹಾದಿ. ತೇಜಮ್ಮನಿಗೆ ತಾನದನ್ನ ಓಡೋಡಿಯೇ ಕ್ರಮಿಸುತ್ತೇನೆ ಎಂಬ ಭ್ರಮೆ ಇದೆ. ಈ ಮುದುಕಿಯ ದೇಹಕ್ಕೆ ಅಂಥ ಕಸುವು ಖಂಡಿತವಾಗಿಯೂ ಇಲ್ಲ. ಯಾವ ನಿಮಿಷದಲ್ಲಾದರೂ ಅವಳು ಕುಸಿದು ಬೀಳಬಹುದು. ಬಿದ್ದರೆ ಅರ್ಧ ಯುದ್ಧ ಮುಗಿದಂತೆಯೇ. ಮಾಟಗಾತಿಯನ್ನ ತಾನು ಅಕ್ಷರಶಃ ನಿರ್ನಾಮ ಮಾಡಬೇಕು. ಅವಳ ದೇಹದ ಒಂದೊಂದು ಹನಿ ನೆತ್ತರು ನೆಲಕ್ಕೆ ಹರಿದು ತನ್ನ ಬಿಸುಪು ಕಳೆದುಕೊಳ್ಳುವ ತನಕ ತಾನು ಎದುರಿಗಿದ್ದು ಎಲ್ಲವನ್ನೂ ಮುಗಿಸಬೇಕು. ಆಮೇಲೆ ಬಾಕಿ ಉಳಿಯೋದು ಕೇವಲ ಸರ್ಪಯುದ್ಧ. ಅದು ಜಯ ಅಪಜಯಗಳ ಬಗ್ಗೆ ಅಗ್ನಿನಾಥನಲ್ಲೊಂದು ಚಿಕ್ಕ ಕಲ್ಪನೆಯೂ ಇಲ್ಲ.
ಅಲ್ಲಿ ತನ್ನನ್ನ ಸಾವೇ ಎದುರುಗೊಳ್ಳಬಹುದು, ತನ್ನ ಅಭ್ಯಂತರವೇನಿಲ್ಲ, ಹುಟ್ಟಿದ ಪ್ರತಿ ಮನುಷ್ಯನೂ ಸಾಯಲೇಬೇಕು. ಆದರೆ ಒಬ್ಬ ಯಃಕಶ್ಚಿತ್ ವೃದ್ಧ ಮಾಟಗಾತಿಯ ಕೈಗಳಲ್ಲಿ ತಾನು ನಿಸ್ಸಹಾಯಕನಾಗಿ ಯಾವ ಕಾರಣಕ್ಕೂ ಸಾಯಬಾರದು. ಕಡೆಯ ಪಕ್ಷ ತನ್ನ ಗೆಳತಿ ಕಾತ್ಯಾಯಿನಿಯ ಆತ್ಮಕ್ಕೊಂದು ಸಮಾಧಾನದ ಉತ್ತರವನ್ನಾದರೂ ಕೊಟ್ಟು ಸಾಯಬೇಕು. ತುಂಬಾ ಸಮಾಧಾನ ಚಿತ್ತದೊಂದಿಗೆ ತೇಜಮ್ಮನನ್ನ ಬೆನ್ನಟ್ಟಿ ಬರುತ್ತಿದ್ದ ಅಗ್ನಿನಾಥ. ಗುರಿ ಇಟ್ಟ ಚಿರತೆ ಎಷ್ಟೇ ದೂರಕ್ಕೆ ಓಡಿದರೂ ಅದು ತನ್ನ ಬಂದೂಕಿನ ನಳಿಕೆಯ ವ್ಯಾಪ್ತಿಯಲ್ಲೇ ಇದೆ ಎಂಬ ನೆಮ್ಮದಿಯೊಂದಿಗೆ, ಆದರೆ ಜಾಗರೂಕನಾಗಿ ಹಿಂಬಾಲಿಸುತ್ತಾನಲ್ಲ ಬೇಟೆಗಾರ, ಅಂಥದ್ದೊಂದು ನೆಮ್ಮದಿ ಬೆರೆತ ಜಾಗರೂಕತೆ ಇತ್ತು ಅಗ್ನಿನಾಥನ ನಡಿಗೆಯಲ್ಲಿ. ಮಧ್ಯಪ್ರದೇಶದ ವಾರಧ್ಯ ಎಂಬ ಪುಟ್ಟ ಊರು ತಲುಪುವ ತನಕ ಆ ನೆಮ್ಮದಿ ಅತ್ಯಂತ ಸ್ಥಿರವಾಗಿಯೇ ಇತ್ತು. ಇದ್ದಕ್ಕಿದ್ದಂತೆ ಅದೆಲ್ಲ ನೆಮ್ಮದಿಯನ್ನ ಕಲಕಿ ಹಾಕಿದ್ದಳು ತೇಜಮ್ಮ. ಅವತ್ತು ಅವಳು ವಾರಧ್ಯವೆಂಬ ಊರು ತಲುಪುವ ಹೊತ್ತಿಗೆ ಇಡೀ ಸಂಜೆ ಮುಗಿದು ರಾತ್ರಿ ಹರಡಿಕೊಳ್ತಾ ಇತ್ತು. ಹಿಮಕಂದರವಿಳಿದು ದಕ್ಷಿಣದ ಕಡೆಗೆ ಓಡ್ತಾ ಇದ್ದ ಮೇಲೆ ಅದು ಆರನೆಯ ರಾತ್ರಿ. ವಾರಧ್ಯದ ತನಕ 6 ಹಗಲು 5 ರಾತ್ರಿಗಳನ್ನ ಒಂದೇ ಧಾವಂತದಿಂದ ಸಾವೇ ಬೆನ್ನಟ್ಟಿ ಬರುತ್ತಿದೆಯೇನೋ ಎಂಬ ವೇಗದೊಂದಿಗೆ ಓಡುತ್ತಿದ್ದ ತೇಜಮ್ಮ ವಾರಧ್ಯದ ಊರ ಗಡಿ ತಲುಪ್ತಾ ಇದ್ದಂತೆಯೇ ನಿಧಾನಳಾಗಿ ಬಿಟ್ಟಳು. ಮೊದಮೊದಲು ಅದನ್ನ ಓಟದಿಂದ ಆದ ಬಳಲಿಕೆಯ ಪ್ರಭಾವ ಅಂತ ಅಂದ್ಕೊಂಡ ಅಗ್ನಿನಾಥ. ಆದರೆ ಅವನ ಒಳಗಣ್ಣಿಗೆ ಮಾಟಗಾತಿಯ ಮುಖದ ಮೇಲೆ ಮಂದಹಾಸ ಅರಳುತ್ತಿರುವುದು ಗೋಚರಿಸುತ್ತಿದ್ದಂತೆಯೇ ಅವನು ಅಧೀರನಾಗಿ ಹೋದ. ಅವನಿಗೆ ವಾರಧ್ಯದ ಅಸಲಿಯತ್ತು ಏನು ಎಂಬುದು ಗೊತ್ತು. ಅದೊಂದು 3000 ಜನಸಂಖ್ಯೆ ಉಳ್ಳ ಪುಟ್ಟ ಊರು. ಒಂದು ಕಾಲಕ್ಕೆ ವಾಮಾಚಾರದ ಜಗತ್ತಿನ ಘಟಾನುಘಟಿಗಳೆಲ್ಲ ಅಲ್ಲಿಗೆ ಬಂದು ನೆರೆಯುತ್ತಿದ್ದ ಊರು. ಅಲ್ಲಿ ಮಹಾರಾಜರೆಂದೇ ಕರೆಸಿಕೊಳ್ಳುವ ಜನರಿದ್ದಾರೆ. ಆದರೆ ಅವರಿಗೆ ರಾಜ್ಯಗಳಿಲ್ಲ. ಅವರಿಗೆ ಇರುವ ಏಕೈಕ ಆಸ್ತಿ ಎಂದರೆ ಅವರ ಸ್ಮಶಾನಗಳು. ವಿಸ್ತರಿಸಿ ಹೇಳೋದಾದರೆ ಅವರು ಹರಿಶ್ಚಂದ್ರನ ಕಾಲದ ವೀರಬಾಹುವಿನ ಜಾತಿಗೆ ಸೇರಿದ ಜನ, ಸ್ಮಶಾನದ ವಾರಸುದಾರರು. ಅವರನ್ನ ಮೊಟ್ಟ ಮೊದಲ ಬಾರಿಗೆ ಮಹಾರಾಜ್ ಎಂದು ಯಾರು ಸಂಬೋಧಿಸಿದರೋ ಖುದ್ದು ಅವರಿಗೆ ಗೊತ್ತಿಲ್ಲ. ಇವತ್ತಿಗೂ ಉತ್ತರ ಭಾರತದ ಅನೇಕ ನಗರಗಳಲ್ಲಿ ಸ್ಮಶಾನದ ಕಾವಲುಗಾರರನ್ನ, ಅವರ ಪೈಕಿ ಮುಖ್ಯಸ್ಥರನ್ನ ಮಹಾರಾಜ್ ಅಂತಲೇ ಕರೆಯುತ್ತಾರೆ. ಹೀಗೆ 50 ವರ್ಷಗಳಿಗೆ ಹಿಂದೆ ವಾರಧ್ಯವೆಂಬುದು ಈ ಹೆಣ ಕಾಯುವ ಮಹಾರಾಜರ ಕಪಿಮುಷ್ಟಿಯಲ್ಲಿತ್ತು. ಇಲ್ಲಿ ಪ್ರತಿ ವರ್ಷ ಶಿವ ಅಮಾವಾಸ್ಯೆಯೆಂದು ಸಮಸ್ತ ಅಘೋರಿಗಳ ದಂಡು ನೆರೆಯುತ್ತಿತ್ತು. ರಾತ್ರಿ ಇಡೀ ಕುಡಿತ ಕುಳಿತ, ಡಮರುಗ, ಶವಭಕ್ಷಣೆ, ಅಘೋರಿಗಳಲ್ಲೇ ವಿದ್ಯಾ ಪ್ರದರ್ಶನದ ಪೈಪೋಟಿ, ಸಮೂಹ ನೃತ್ಯ, ಬಹಿರಂಗ ಕಾಮಕೇಳಿ ಎಲ್ಲವೂ ನಡೀತಾ ಇದ್ವು. ಅಂತಹ ಶಿವರಾತ್ರಿಗಳ ಅಮಾವಾಸ್ಯೆಗಳಿಗೆ ಖುದ್ದು ಕಪಾಲನಾಥರು ತಮ್ಮ ಪರಮ ಗುರುಗಳಾದ ಯಂತ್ರನಾಥರೊಂದಿಗೆ ಬರ್ತಾ ಇದ್ರಂತೆ. ಅಂದು ಅಘೋರಿಗಳು ಸಲ್ಲಿಸುವ ವಿಲಕ್ಷಣ ಮತ್ತು ಭಯಾನಕ ಪೂಜೆಗಳಿಗೆ ಅವರು ಕೋರುತ್ತಿದ್ದ ಶವಗಳನ್ನ ಒದಗಿಸೋದೇ ಆ ಸ್ಮಶಾನವಾಸಿ ಮಹಾರಾಜರುಗಳ ಕೈಂಕರ್ಯ.
ಬಹುಶಃ ಭಾರತದ ಉದ್ದಗಲಕ್ಕೂ ಅಘೋರರನ್ನ ಕಂಡರೆ ಹೆದರದೇ ಇದ್ದ ಏಕೈಕ ಸಮೂಹವೆಂದರೆ ಈ ಮಹಾರಾಜರುಗಳದ್ದು. ಕೆಲವೊಮ್ಮೆ ವಾರಧ್ಯದ ಸ್ಮಶಾನದಲ್ಲಿ ಭಯಾನಕವಾದ ಬಡಿದಾಟಗಳಾಗಿ ಬಿಡ್ತಾ ಇದ್ವು. ರಕ್ತಪಾತಕ್ಕೆ, ಸಾವುಗಳಿಗೆ ಲೆಕ್ಕ ಸಿಗ್ತಾ ಇರಲಿಲ್ಲ. ಈ ಕ್ಷುದ್ರ ಸಂಪ್ರದಾಯವನ್ನ ತಡೆಗಟ್ಟಲು ಅಂದಿನ ಬ್ರಿಟಿಷ್ ಆಡಳಿತ ತುಂಬ ಪ್ರಯತ್ನ ಪಟ್ಟಿತ್ತಂತೆ. ಶಿವರಾತ್ರಿಯ ಅಮಾವಾಸ್ಯೆಯಂದು ಅಘೋರಿಗಳ ತಂಡಗಳನ್ನ ವಾರಧ್ಯದ ಗಡಿ ದಾಟಿ ಒಳಗೆ ಬರಲಿಕ್ಕೆ ಬಿಡದಂತೆ ಪೊಲೀಸು ಕಾವಲು ಹಾಕ್ತಾ ಇದ್ರಂತೆ. ಆದರೆ ಅಘೋರಿಗಳನ್ನ ತಡೆದು ನಿಲ್ಲಿಸುವ ಸಾಮರ್ಥ್ಯ ಯಾವ ಫೌಜಿಗೆ ಇದ್ದೀತು? ಕಡೆ ಕಡೆಗೆ ಈ ಅಘೋರಿಗಳ ಹಾವಳಿಗೆ ಬೇಸತ್ತು ಬ್ರಿಟಿಷರು ಸುಮ್ಮನಾಗಿ ಹೋದರಂತೆ. ಆದರೆ ವಾಮ ವಿರೋಧಿ ಜಗತ್ತು ಸುಮ್ಮನಾಗಲಿಲ್ಲ. ಅಲ್ಲಿ ವಾಮಾಚಾರವನ್ನು ನಖಶಿಕಾಂತವಾಗಿ ಬಲ್ಲ ಸಾತ್ವಿಕ ಮಾಂತ್ರಿಕರಿದ್ದರು. ಅವರೆಲ್ಲ ಒಮ್ಮೆ ಸಭೆ ಸೇರಿ ಈ ಸ್ಮಶಾನ ಕಾಯುವ ಮಹಾರಾಜರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ವಾರಧ್ಯದ ಒಳಕ್ಕೆ ಯಾವ ಅಘೋರಿಯೂ ಕಾಲಿಡದಂತೆ ಮಾಡಿಬಿಡುವ ನಿರ್ಣಯ ಕೈಗೊಂಡರಂತೆ. ಶಿವರಾತ್ರಿಯ ಅಮಾವಾಸ್ಯೆಗೆ 9 ತಿಂಗಳು ಇರುವಂತೆಯೇ ವಾರಧ್ಯದಲ್ಲಿ ಅವರೆಲ್ಲ ಸೇರಿ ಒಂದು ಪಾಂಗಿತವಾದ ಯಾಗ ಪ್ರಾರಂಭ ಮಾಡಿಬಿಟ್ಟಿದ್ರಂತೆ. ವಾರಧ್ಯದ ಸ್ಮಶಾನಕ್ಕೆ ದಿಗ್ಬಂಧನದ ಬೇಲಿ ಸುತ್ತೋದಕ್ಕೇನೆ ಆ ಸಾತ್ವಿಕರಿಗೆ 2 ದಿನ ಬೇಕಾದುವಂತೆ. ಪೂರ್ತಿ 90 ದಿನಗಳ ಪೂಜೆ ಅದು. 2 ಮಂಡಲ ಕಳೆದು ಮೇಲೆ 10 ದಿನ, ಒಟ್ಟು 101 ಜನ ಸಾತ್ವಿಕ ತಾಂತ್ರಿಕರು ವಾರಧ್ಯದಲ್ಲಿ ಸೇರ್ಕೊಂಡಿದ್ರು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಸಾಧನೆಯಲ್ಲಿ ಔನ್ನತ್ಯ ಪಡೆದವರೇ. ಅವರಿಗೆ ಅಘೋರಿಗಳನ್ನ ಎದುರು ಹಾಕೊಳ್ಳೋದು ಅಂದ್ರೆ ಎಷ್ಟು ದುಬಾರಿ ಅಂತ ಅತ್ಯಂತ ಚೆನ್ನಾಗಿ ಗೊತ್ತಿತ್ತು. ಆದರೂ ಅಂತಹ ಕೈಂಕರ್ಯಕ್ಕೆ ಕೈ ಹಾಕಿದ್ದರು. ವಾರಧ್ಯದ ಸ್ಮಶಾನದ ನಟ್ಟ ನಡುವೆ ಮಾತಾ ವಿಲಂಬಿನಿ ದೇವಿಯ ಆಳತ್ತೆರದ ವಿಗ್ರಹವನ್ನ ಸ್ಥಾಪಿಸಿದ್ದರು. ಒಂದೇ ಒಂದು ಹನಿ ರಕ್ತ ಚೆಲ್ಲದೆ, ಪ್ರಾಣಿಗಳನ್ನು ವಧಿಸದೆ, ಮದ್ಯ, ಮಾಂಸ, ಮತ್ಸ್ಯ, ಮೈಥುನ ಮತ್ತು ಮುದ್ರೆಗಳ ನೆರವಿಲ್ಲದೆ ಕೇವಲ ಮಂತ್ರಗಳ ನೆರವಿನಿಂದ ಒಲಿಸಿಕೊಳ್ಳಬಲ್ಲ ಏಕೈಕ ವಾಮದೇವತೆ ಅಂದರೆ ಮಾತಾ ವಿಲಂಬಿನಿ. ಆಕೆಯ ಆರಾಧನೆಯ ವ್ಯಾಪ್ತಿ ಮಾತ್ರ ಬಹಳ ದೊಡ್ಡದು. ಸಾಮಾನ್ಯವಾಗಿ ಸಾತ್ವಿಕ ಮಾಂತ್ರಿಕರು ಮಾತಾ ವಿಲಂಬಿನಿ ದೇವಿಯನ್ನ ಹೀಗೆ ನೂರಾರು ಜನ ಸೇರ್ಕೊಂಡು ಸಮೂಹಗಳಲ್ಲಿ ಕುಳಿತು ಒಲಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. 101 ಜನ ಸಾತ್ವಿಕ ತಾಂತ್ರಿಕರ ಪೈಕಿ ಅವತ್ತು ಈಶಾನ್ಯ ರಾಜ್ಯದ ಸಾಧು ನರಹರಿ ಬಾಬಾ ಎಂಬ 80 ವರ್ಷದ ವೃದ್ಧರೊಬ್ಬರು ವಿಲಂಬಿನಿ ಪೂಜೆಯ ಯಜಮಾನಿಕೆಗೆ ವೀಳ್ಯ ಸ್ವೀಕರಿಸಿದ್ದರಂತೆ. ಹಾಗೆ ಹಾಗೆ ವಿಲಂಬಿನಿಯನ್ನ ಅಘೋರರ ಪಾಲಿನ ತವರಿನಂತಿದ್ದ ವಾರಧ್ಯದಲ್ಲಿ ಸ್ಥಾಪಿತಗೊಳಿಸೋದು ಅಂತಂದ್ರೆ ಅಘೋರರ ಪರಮಗುರು ಯಂತ್ರನಾಥರನ್ನು ಅವರ ಶಿಷ್ಯಗಣದ ಶ್ರೇಷ್ಠರಾದ ಕಪಾಲನಾಥರನ್ನು ನೇರವಾಗಿ ಹಣಾಹಣಿಗೆ ಕರೆದಂತೆಯೇ. ಆಗಿನ್ನೂ ಕಪಾಲನಾಥರಿಗೆ ಚಿಕ್ಕ ವಯಸ್ಸು, ಸಾಧನೆಯ ತಿವಿರು ಕೂಡ ಮೈ ತುಂಬಿಕೊಂಡಿತ್ತು. ಇತ್ತ ನರಹರಿ ಬಾಬಾ ಮಹಾಪೂಜೆಗೆ ಸಾಮಗ್ರಿ ಸಿದ್ಧಪಡಿಸ್ತಾ ಇದ್ರೆ ಅತ್ತ ಗೌರಿ ವಿಹಾರದಲ್ಲಿ ಕಪಾಲನಾಥರು ಕೈಗೆ ಡಮರುಗವೆತ್ತಿಕೊಂಡು ಕಣ್ಣುಗಳಲ್ಲಿ ಬೆಂಕಿ ಕಾರುತ್ತಾ ಶಿವತಾಂಡವ ನೃತ್ಯ ಮಾಡ್ತಾ ಇದ್ರಂತೆ.
ಅಂತಿಮವಾಗಿ ವಾರದ್ಯದಲ್ಲಿ 90 ದಿನಗಳ ಕಾಲ ವಿಲಂಬಿನಿ ಪೂಜೆ, ಆವಾಹನೆ, ಸ್ಥಾಪನೆಗಳೆಲ್ಲ ಮುಗಿದೇ ಹೋದವು. ಮೊಟ್ಟ ಮೊದಲ ಬಾರಿಗೆ ಈ ಜಗತ್ತಿನಲ್ಲಿ ಒಂದು ಸ್ಮಶಾನ ಭೂಮಿಯಲ್ಲಿ ಸಾತ್ವಿಕ ಮಾಂತ್ರಿಕರ ಸಮಷ್ಟಿ ಪ್ರಯತ್ನದಿಂದಾಗಿ ಮಾತಾ ವಿಲಂಬಿನಿ ದೇವಿ ಕಾಲೂರಿಕೊಂಡು ನಿಂತುಬಿಟ್ಟಳು. ಇಲ್ಲಿಗೆ ಮುಗಿಯಿತು. ಅವತ್ತು 50 ವರ್ಷಗಳ ಹಿಂದೆ ವಯೋವೃದ್ಧರಾದ ಸಾಧು ನರಹರಿ ಬಾಬಾ ಕೈಲಿದ್ದ ಮಂತ್ರದಂಡವನ್ನ ಆಕಾಶದ ಕಡೆಗೆ ಎತ್ತಿ ಘೋಷಣೆ ಮಾಡಿದ್ದರಂತೆ. ಮುಂದೇನಾಗಲಿದೆ? ಸ್ಮಶಾನ ಕಾಯುವ ವೀರಬಾಹು ಸಂತತಿಯ ಮಹಾರಾಜನೊಬ್ಬ ಅಂದು ಗಾಬರಿಗೊಂಡು ಕೇಳಿದ್ದ. ಮುಂದೆ ಏನಾಗಲಿದೆ ಎಂಬುದು ಈಗ 50 ವರ್ಷಗಳ ಸವೆತದ ನಂತರ ಉಳಿದೆಲ್ಲರಿಗಿಂತ ಚೆನ್ನಾಗಿ ಅಘೋರ ಪುರುಷ ಅಗ್ನಿನಾಥನಿಗೇ ಗೊತ್ತಿತ್ತು. ತಾನು ವಾರಧ್ಯದ ಒಳಕ್ಕೆ ಕಾಲಿಡುವಂತಿಲ್ಲ. ಮಾತಾ ವಿಲಂಬಿನಿಯನ್ನ ಸ್ಥಾಪಿಸಿದ ಅವತ್ತಿನ ಸಾತ್ವಿಕ ಮಾಂತ್ರಿಕರ ಉದ್ದೇಶವೇ ಅದಾಗಿತ್ತು. ಇನ್ನು ಮೇಲೆ ವಾರಧ್ಯ ಪಟ್ಟಣದ ಒಳಕ್ಕಾಗಲಿ, ಅಲ್ಲಿನ ಜಗತ್ಪ್ರಸಿದ್ಧ ಸ್ಮಶಾನ ಭೂಮಿಯೊಳಕ್ಕಾಗಲಿ ಯಾವುದೇ ಅಘೋರ ಸಾಧಕ ಕಾಲಿಡುವಂತಿಲ್ಲ. ಹಾಗವನು ಕಾಲಿಡದಂತೆ ಮಾತಾ ವಿಲಂಬಿನಿಯೇ ಕಾಯುತ್ತಾಳೆ. ಆ ಸ್ಮಶಾನ ಭೂಮಿಯ ಸುತ್ತ ಸುತ್ತಲ್ಪಟ್ಟ ಶಾಶ್ವತವಾದ ದಿಗ್ಬಂಧನವೇ ಕಾಯುತ್ತದೆ. ಈ ಚಿದ್ರಿಯ ಅನಾಹುತಕಾರಿ ಹೆಂಗಸು ತೇಜಮ್ಮ ನುಸುಳಿಕೊಳ್ಳುತ್ತಿರುವುದು ಅದೇ ವಾರಧ್ಯ ನಗರಿಯೊಳಕ್ಕೆ. ಅದರ ಸೀಮೆಯೊಳಕ್ಕೆ ಕಾಲಿಟ್ಟ ಮರುಕ್ಷಣದಿಂದಲೇ ತೇಜಮ್ಮ ತನ್ನ ಕಕ್ಷೆಯಿಂದ ಪಾರಾಗಿಬಿಡ್ತಾಳೆ. ಅವಳಿನ್ನೂ ತನ್ನ ಕಣ್ಣಿಗೆ ಕಾಣೋದಿಲ್ಲ, ಅವಳ ಚಲನವಲನ ತನಗೆ ಗೊತ್ತಾಗೋದಿಲ್ಲ. ತಾನು ಅವಳ ಬೆನ್ನಿಗೆ ಬಿಟ್ಟ ಯಾವ ಪಿಶಾಚ ಪ್ರೇತಗಣಗಳು ಅವಳನ್ನ ಬೆದರಿಸಲಾರವು. ಅವಳೀಗ ಸಂಪೂರ್ಣವಾಗಿ ರಕ್ಷಿತೆ. ಅವಳನ್ನ ವಿಶೇಷವಾಗಿ ಮಾತಾ ವಿಲಂಬಿನಿಯೇ ರಕ್ಷಿಸಬೇಕೆಂದಿಲ್ಲ. ಆ ಊರು ರಕ್ಷಿಸುತ್ತದೆ, ಅಲ್ಲಿನ ಸ್ಮಶಾನ ಭೂಮಿ ರಕ್ಷಿಸುತ್ತದೆ, ಅದಕ್ಕೆ ಸಾತ್ವಿಕ ಮಾಂತ್ರಿಕರು ಸುತ್ತಿದ ದಿಗ್ಬಂಧನವೂ ರಕ್ಷಿಸುತ್ತದೆ. ಬೇಟೆ ತಪ್ಪಿ ಹೋಗಲಿದೆ. ಏಕೋ ಇದ್ದಕ್ಕಿದ್ದಂತೆ ಅಗ್ನಿನಾಥನನ್ನ ಒಂದು ಭಯಾನಕವಾದ ನಿರಾಸೆ ಮತ್ತು ಆಯಾಸ ಆವರಿಸಿಕೊಂಡು ಬಿಟ್ಟವು. ಅವನು ನಿಸ್ಸಹಾಯಕನಾಗಿ ನೋಡುತ್ತಿರುವಾಗಲೇ ತೇಜಮ್ಮ ತನ್ನ ಆಯಾಸ ತುಂಬಿದ ಹೆಜ್ಜೆಗಳನ್ನ ವಾರಧ್ಯದ ಸೀಮೆಯೊಳಕ್ಕೆ ಎತ್ತಿಟ್ಟಳು. ಆ ತನಕ ಅಗ್ನಿನಾಥನ ಒಳಗಣ್ಣಿಗೆ ಅತ್ಯಂತ ಸ್ಪಷ್ಟವಾಗಿ ಕಾಣುತ್ತಿದ್ದ ಅವಳ ಚಿತ್ರ ಹಠಾತ್ತನೆ ಮಸುಕಾಗಿ ಕಡೆಗೆ ಕಣ್ಮರೆಯೇ ಆಗಿ ಹೋಯಿತು. ಅಲ್ಲಿಂದ ಮುಂದಕ್ಕೆ ಎಲ್ಲವೂ ಶೂನ್ಯವೇ. ಚಿದ್ರಿಯ ಮಾಟಗಾತಿ ವಾರಧ್ಯದಿಂದ ಯಾವಾಗ, ಹೇಗೆ ಮತ್ತು ಯಾವ ದಿಕ್ಕಿನಿಂದ ಹೊರಬೀಳುತ್ತಾಳೋ ಗೊತ್ತಿಲ್ಲ. ಹೊರಬಿದ್ದ ಮೇಲೆ ಅವಳು ತನ್ನ ಒಳಗಣ್ಣುಗಳಿಗೆ ಮತ್ತೆ ಕಾಣಲಾರಳು. ಅಲ್ಲಿಗೆ ತನ್ನ ಸಾಧನೆಯ ಮತ್ತು ಪ್ರಯೋಗದ ಪ್ರಭಾವ ಮುಗಿಯುತ್ತೆ. ಆಮೇಲೆ ಅವಳು ವಾರಧ್ಯದಿಂದ ಹೇಗೆ ಬೇಕಾದರೂ ಯಾವ ದಿಕ್ಕಿನಿಂದಲಾದರೂ ಹೊರಬಿದ್ದು ಪಾರಾಗಬಹುದು. ಮುಂದೆ ಅವಳು ಯಾವ ವಿದ್ಯುತ್ ವೇಗದಲ್ಲಿ ಚಲಿಸಿ ಕ್ಷೀರಹುಣಸಿಯ ಬೆಟ್ಟದ ತಪ್ಪಲು ತಲುಪಿಕೊಳ್ಳುತ್ತಾಳೋ, ಮಾರ್ಗ ಮಧ್ಯದಲ್ಲಿ ಯಾವ ನೂತನ ಶಕ್ತಿಗಳನ್ನ ಸಂತರಿಸಿಕೊಂಡು ರಕ್ಕಸಿಯಾಗಿ ಬೆಳೆಯುತ್ತಾಳೋ, ಭವಿತವ್ಯದಲ್ಲಿ ಏನೇನು ಅನಾಹುತಗಳು ಕಾದಿವೆಯೋ. ಪ್ರಶ್ನೆಗಳ ಹೊಡೆತಕ್ಕೆ ಬಳಲಿದಂತಾದ ಅಗ್ನಿನಾಥ ವಾರಧ್ಯದ ಸೀಮೆ ಇನ್ನೂ ಅನತಿ ದೂರ ಇರುವಾಗಲೇ ಮರವೊಂದರ ಕೆಳಗೆ ಕುಸಿದಂತೆ ಕುಳಿತ. ಆಗಲೇ ಕತ್ತಲ ರಾಜ್ಯ ಆರಂಭವಾಗಿತ್ತು. ಗೊಂದಲಕ್ಕೆ ಬಿದ್ದಾಗ ಅಗ್ನಿನಾಥ ಯೋಚಿಸೋದಿಲ್ಲ. ಅವನಿಗೆ ಗೊತ್ತು ಅಲ್ಲಿ ಮತ್ತೆ ಗೊಂದಲಗಳೇ ಉದ್ಭವವಾಗುತ್ತವೆ. ಮರದಡಿಯ ಕತ್ತಲೆಯಲ್ಲಿ ಪದ್ಮಾಸನ ಸ್ಥಿತಿಗೆ ಬಂದು ನಿಧಾನವಾಗಿ ತನ್ನ ಉಸಿರಾಟವನ್ನ ನಿಯಂತ್ರಣಕ್ಕೆ ತಂದುಕೊಳ್ತಾ ಇದ್ದ. ಯಾಕೋ ಪರಮಗುರು ಕಪಾಲನಾಥರು ಪದೇ ಪದೇ ನೆನಪಾಗ್ತಾ ಇದ್ರು. 50 ವರ್ಷಗಳ ಹಿಂದೆ ಸಾತ್ವಿಕ ಮಾಂತ್ರಿಕರು ವಾರಧ್ಯದ ರುದ್ರಭೂಮಿಗೆ ದಿಗ್ಬಂಧನ ಸುತ್ತಿ ಊರೊಳಕ್ಕೆ ಯಾವ ಅಘೋರಿಯೂ ಕಾಲಿಡದಂತೆ ಮಾಡಿಬಿಟ್ಟಾಗ ಗುರುವಾದ ಕಪಾಲನಾಥರು ಕೂಡ ಹೀಗೆಯೇ ಬಳಲಿ ಗೊಂದಲಕ್ಕೆ ಬಿದ್ದು ನಿಸ್ಸಹಾಯಕರಾಗಿ ಇದೇ ಮರದ ಕೆಳಗೆ ಮೈಚೆಲ್ಲಿ ಕುಳಿತಿದ್ದಿರಬಹುದೇ ಅಂತ ಅನ್ನಿಸ್ತಾ ಇತ್ತು. ಅವತ್ತಿನ ಅವರಂತೆಯೇ ತಾನೂ ಕೂಡ ಈ ಅಂತಿಮ ಯುದ್ಧಕ್ಕಾಗಿ ಹೊಸ ಶಕ್ತಿಯನ್ನು, ಹೊಸ ಬೆಳಕನ್ನು ಹುಡುಕಿಕೊಳ್ಳಲೇಬೇಕು ಅಂದ್ಕೊಂಡ. ಅವನ ಹುಬ್ಬುಗಳ ಮಧ್ಯದಲ್ಲಿ ಓಂಕಾರವೊಂದು ಸಣ್ಣಗೆ ಸೃಷ್ಟಿಯಾಗ್ತಾ ಇತ್ತು. ಆ ಓಂಕಾರಕ್ಕೆ ಅಷ್ಟೊಂದು ಶಕ್ತಿ ಇದೆಯೇ? ಮಾಟಗಾತಿ ತೇಜಮ್ಮ ಏನಾದಳು?